ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ನಿಮಿಯು ಪ್ರಾಣಿಗಳ ನೇತ್ರಗಳಲ್ಲಿ ನೆಲೆಸಿದುದು ಎಂಬ 57ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನು ನಿರೂಪಿಸಿದ ಮನೋಹರವಾದ ಕಥೆಯನ್ನು ಕೇಳಿ ಲಕ್ಷ್ಮಣನು, ಎಲೈ ಸ್ವಾಮಿ, ದೇಹವನ್ನು ತ್ಯಜಿಸಿದ ನಿಮಿ ವಸಿಷ್ಠರು ಮತ್ತೆ ದೇಹಗಳನ್ನು ಹೇಗೆ ಪರಿಗ್ರಹಿಸಿದರು? ಆ ವೃತ್ತಾಂತವನ್ನು ನಿರೂಪಿಸಬೇಕು ಎಂದು ಕೇಳಿದನು. ಆಗ ಶ್ರೀರಾಮನು ಹೇಳಿದನು, ಎಲೈ ಲಕ್ಷ್ಮಣ, ಮೊದಲು ವರುಣನು ರೇತಸ್ಸನ್ನು ಬಿಟ್ಟ ಕುಂಭದಲ್ಲಿಯೇ ಮಿತ್ರನ ರೇತಸ್ಸು ಬಿಡಲ್ಪಟ್ಟಿತು. ಮಹಾತ್ಮರಾದ ಮಿತ್ರ ವರುಣರ ಉಭಯಾತ್ಮಕವಾದ ರೇತಸ್ಸುಗಳಿಂದ ಪೂರ್ಣವಾದ ಆ ಕುಂಭದಲ್ಲಿ ತೇಜೋಮಯರಾದ ಅಗಸ್ತ್ಯ ವಸಿಷ್ಠರಿಬ್ಬರೂ ಹುಟ್ಟಿದರು. ಅಗಸ್ತ್ಯರು ಮೊದಲು ಜನಿಸಿದರು, ಅನಂತರ ವಸಿಷ್ಠರು ಜನಿಸಿದರು. ಅಗಸ್ತ್ಯರು ಹುಟ್ಟಿದಾಗಲೇ ನಾನು ಇನ್ನೊಬ್ಬನ ತೇಜಸ್ಸಿಗೆ ಜನಿಸಿದವನಲ್ಲ ಎಂದು ಮಿತ್ರನ ಸಂಗಡ ನುಡಿದರು. ಬಳಿಕ ಇಕ್ಷ್ವಾಕು ಮಹಾರಾಜನು ತನ್ನ ಕುಲಕ್ಕೆ ಶ್ರೇಯಸ್ಸಾಧನಾರ್ಥವಾಗಿ ವಸಿಷ್ಠ ಮಹರ್ಷಿಯನ್ನು ಪುರೋಹಿತನನ್ನಾಗಿ ವರಿಸಿದನು. ಈ ಪ್ರಕಾರ ವಸಿಷ್ಠರಿಗೆ ಪುನಃ ಶರೀರ ಉಂಟಾಯಿತು. ಇನ್ನು ನಿಮಿ ಚಕ್ರವರ್ತಿಗೆ ಪುನಃ ಶರೀರ ಉಂಟಾದ ಕ್ರಮವನ್ನು ಕೇಳು. ಧರ್ಮಜ್ಞರಾಗಿ ಹಿತಪರನಾದ ನಿಮಿ ಚಕ್ರವರ್ತಿಯು ವಿದೇಹನಾದದ್ದನ್ನು, ಅಂದರೆ ದೇಹವಿಲ್ಲದವನಾದದ್ದನ್ನು ಕಂಡು ಸಮಸ್ತ ಋಷಿಗಳು ಯಜ್ಞ ದೀಕ್ಷೆ ಪಡೆದಿದ್ದ ಆತನ ದೇಹವನ್ನು ಗಂಧ ಪುಷ್ಪ ಧೂಪಾದಿಗಳಿಂದ ಅಲಂಕರಿಸಿ ರಕ್ಷಿಸಿಕೊಂಡಿದ್ದು ಆ ಯಜ್ಞವನ್ನು ಸಮಾಪ್ತಿ ಮಾಡಿದರು. ಆಗ ಭೃಗು ಋಷೀಶ್ವರನು ಸಂತೋಷಪಟ್ಟು, ಎಲೈ ನಿಮಿ ಚಕ್ರವರ್ತಿಯೇ, ನಿನ್ನ ಈ ದೇಹದಲ್ಲಿ ಚೈತನ್ಯವನ್ನು ನಾನು ಸಂಪಾದಿಸಿಕೊಡುವೆನು, ನಿನ್ನ ವಿಷಯದಲ್ಲಿ ನಾನು ಪ್ರಸನ್ನನಾದೆನು ಎಂದು ನುಡಿದನು. ದೇವತೆಗಳು ಪ್ರಸನ್ನರಾಗಿ ಆತನ ಜೀವವನ್ನು ಎಲ್ಲಿರಿಸಬೇಕೆಂದು ಕೇಳಲು ನಿಮಿ ಚಕ್ರವರ್ತಿಯು ಸಮಸ್ತ ಪ್ರಾಣಿಗಳ ನೇತ್ರಗಳಲ್ಲಿ ಇರಿಸಬೇಕೆಂದು ಪ್ರಾರ್ಥಿಸಿದನು. ದೇವತೆಗಳು ಹಾಗೆಯೇ ಆಗಲೆಂದು ವರವನ್ನು ಕೊಟ್ಟು ಆತನನ್ನು ಕುರಿತು, ಎಲೈ ನಿಮಿಯೇ, ಸಕಲ ಪ್ರಾಣಿಗಳ ನೇತ್ರಗಳಲ್ಲಿಯೂ ಇದ್ದು ವಾಯುವಿನ ಪ್ರಕಾರದಲ್ಲಿ ಸುಖವಾಗಿ ಸಂಚರಿಸಿಕೊಂಡಿರು. ನಿನ್ನ ಪರಿಹಾರಾರ್ಥವಾಗಿ ಎಲ್ಲರೂ ಪ್ರತಿ ಕ್ಷಣವೂ ಎವೆ ಹೊಳೆಚುತ್ತಾ ಕಣ್ಣು ಮುಚ್ಚುತ್ತಿರುವರು ಎಂದು ನುಡಿದು ತಮ್ಮ ಸ್ಥಾನವನ್ನೈದಿದರು. ಅನಂತರ ಸಮಸ್ತ ಋಷಿಗಳು ನಿಮಿ ಚಕ್ರವರ್ತಿಯ ದೇಹದಲ್ಲಿ ಆರಣೆಯನ್ನಿಟ್ಟು ಮಂತ್ರಗಳಿಂದ ಹೋಮಗಳನ್ನು ಮಾಡಿ ಪುತ್ರಾರ್ಥವಾಗಿ ಮಥನ ಮಾಡಲು ಆ ಶರೀರದಿಂದ ಮಿಥೆ ಎಂಬ ರಾಜನು ಜನಿಸಿದನು. ಮಥನದಿಂದ ಹುಟ್ಟಿದ ಕಾರಣ ಮಿಥಿ ಎಂದು, ಅದರಿಂದ ಜನಿಸಿದ್ದರಿಂದ ಜನಕನೆಂದು ಹೆಸರುಳ್ಳವನಾದನು. ಮತ್ತು ವಿದೇಹನಾದ ನಿಮಿರಾಜನ ದೇಹದಿಂದ ಹುಟ್ಟಿದ ಕಾರಣ ವೈದೇಹನೆಂದು ಪ್ರಸಿದ್ಧನಾದನು. ಮಹಾತ್ಮನಾದ ಮಿಥಿಯು ಆಳಿದ ದೇಶವಾದ ಕಾರಣ ಮೈಥಿಲ ದೇಶವೆಂದು ಅಥವಾ ಮಿಥಿಲಾ ದೇಶವೆಂದು ಆ ದೇಶಕ್ಕೆ ಹೆಸರಾಯಿತು. ಎಲೈ ಲಕ್ಷ್ಮಣ, ಇದೇ ಅನ್ಯೋನ್ಯ ಶಾಪಗಳಿಂದ ನಿಮಿ ವಸಿಷ್ಠರು ಮರಳಿ ಸಂಭವಿಸಿದ ವೃತ್ತಾಂತ ಎಂದು ನಿರೂಪಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.